Welcome to Kalagura Gampa Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಾಸವಿ. ಹೇಗಿದ್ದೀರಾ ಎಲ್ಲರೂ? ನಾನು ತುಂಬ ಫೈನ್. ಇವತ್ತು ನಮ್ಮ ವೆಬ್ಸೈಟ್ಲಿಂದ ನಮ್ಮ Kalagura Gampa ಪ್ರಾಡಕ್ಟ್ಸ್ದಾಗ ಏನು ತೊಗೊಂಡು ಬಂದಿದ್ದೆ ಅನ್ಕೋತಾ ಇದ್ದೀರಿ? ನಾನಿವತ್ತು ಭಾಳ ಹೆಲ್ದಿ ಕರಕ್ಕಾಯಿ ತೊಗೊಂಡು ಬಂದೀನಿ. ಕರಕ್ಕಾಯಿ ಅಂದರೆ ನಿಮ್ಗೆಲ್ಲರಿಗೂ ಐಡಿಯಾ ಇದ್ದಿರ್ಬೋದಲ್ಲ. ಕರಕ್ಕಾಯಿ ನಾವು ಸಣ್ಣವರಿದ್ದರಿಂದ ಈಗಿಂತನೂ ಅದಕ್ಕೆ ಭಾಳ ಡಿಮ್ಯಾಂಡೇ ಅದ. ಅಂದರೆ ನಾವು ಇಂಥವನು ಯಾಕೆ ಇಡ್ಲಿಕತ್ತೀವಿ ಅಂದರೆ ಎಲ್ಲರೂ ಮೆಡಿಸನ್ಗೆ ಹೋಗ್ಬೇಕು ಅನ್ಕೊಳ್ರಲ್ಲ, ಅದಕ್ಕಂತೇಳಿ ಈ ಇಂಥವನು ಕೇಳ್ತಾರೆ. ಭಾಳ ಎಲ್ಲ ಕಡೆ ಎಲ್ಲ ಸಿಗೋದಿಲ್ಲ. ಅದಕ್ಕಂತೇಳಿ ನಮ್ಮ ಸ್ಟೋರ್ಸಲ್ಲಿ ಇದು ಕರಕಾಯಿನೂ ಅದ. ಒಂದು ಸ್ವಲ್ಪ ಕರಕಾಯಿ ಕುಟ್ಟಿ ಒಂದಿಷ್ಟು ಸಾಲ್ಟ್ ಹಚ್ಚಿ ಸ್ವಲ್ಪ ಕಟ್ ಮಾಡಿ ಹ ಬಾಯಾಗ ಇಟ್ಕೊಂಡ್ರೆ ಅದ್ರಲ್ಲಿಂದ ಎಂಥ ಎಂಥ ದೊಡ್ಡ ದೊಡ್ಡ ಕಾಫ್ಗಳು, ಡ್ರೈ ಕಾಫು, ಎಂಥ ಎಸೋ ದಿವಸ ಇದ್ದಿದ್ದು ಕಾಫ್ ಕಡಿಮೆ ಆಗಲಿಕ್ಕೆ ಕರ್ಕಾಯಿ ಭಾಳ ಯೂಸ್ಫುಲ್ ಇರ್ತದೆ. ಇದು ಒಂದು ಬಾಯ್ಲ್ ವಾಟರ್ದಾಗ ಇಷ್ಟು ಪುಡಿ ಮಾಡಿಕೊಂಡು ಅದ್ರೊಳಗೆ ಬಾಯ್ಲ್ ವಾಟರ್ದಾಗ ಹಾಕ್ಕೊಂಡು ಸ್ವಲ್ಪ ಹನಿ ಹಾಕ್ಕೊಂಡು ಹಂಗೆ ಕುಡಿದ್ರೂ ಈ ಕರಕಾಯಿಲಿಂದ ಎಂಥ ಎಂಥ ಕೆಮ್ಮುಗಳ್ನು ಹೋಗ್ತಾವ. ಇವು ತಗೋರಿ, ಎಂಜಾಯ್ ಮಾಡಿರಿ. ಇವು ನಮ್ಮ Kalagura Gampa ಸ್ಟೋರ್ಸ್ನಲ್ಲಿ ಸಿಗ್ತಾವ, ವೆಬ್ಸೈಟ್ಸಲ್ಲಿ ಸಿಗ್ತಾವ, ಆನ್ಲೈನ್ದಾಗೂ ಆರ್ಡರ್ ಮಾಡ್ಬೋದು. ಓಕೆನಾ? ಈ ವಿಡಿಯೋ ಲೈಕ್ ಆಗಿರ್ಬೋದು ಅನ್ಕೋತಾ ಇದ್ದೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Okay, bye.